ಸಂಜೆ ಸಮಯ ನಾವು ಮಾಡುವ ಈ ತಪ್ಪುಗಳಿಂದ ನಮ್ಮ ಜೀವನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಿ ಎಲ್ಲ ಸ್ಥಾನಮಾನಗಳನ್ನು ಕಳೆದುಕೊಂಡು ಹಣಕಾಸಿನ ಸಮಸ್ಯೆಯನ್ನು ಎದುರಿಸುವ ಸಾಧ್ಯತೆ ಹೆಚ್ಚಾಗುತ್ತೆ. ಅದರ ಜೊತೆಗೆ ಸಾಲದ ಸಮಸ್ಯೆ ವಿನಾಕಾರಣ ಬಂದು ಹೆಗಲೇರುತ್ತೆ. ಆದ್ದರಿಂದ ಸಂಜೆ ಸಮಯದಲ್ಲಿ ನಾವು ಯಾವ ತಪ್ಪುಗಳನ್ನು ಮಾಡಬಾರದು, ಒಂದು ವೇಳೆ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಅದನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಇರುವ ಬೆಲ್ಲೈಕಾನ್ ಟಚ್ ಮಾಡಿ. ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ದೇವರ ಕೃಪೆ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ಪ್ರತಿ ಕಮೆಂಟ್ಗೂ ನಾವು ರಿಪ್ಲೈ ಕೊಟ್ಟು ತಿಳಿಸ್ತೀವಿ ಹಾಗೂ ಎಲ್ಲ ವಿಡಿಯೋಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸಂಜೆ ಸಮಯ ಅಂದರೆ ಗೋಧೂಳಿ ಸಮಯ. ಈ ಸಮಯದಲ್ಲಿ ಹಿಂದೂ ಧರ್ಮದ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಸಮಯ ತುಂಬ ಸೂಕ್ತವಾದ ಸಮಯ ಅಂತಲೇ ಹೇಳಬಹುದು. ಏಕೆಂದರೆ ಈ ಸಮಯದಲ್ಲಿ ದೇವಾನುದೇವತೆಗಳು ಸಂತೋಷವಾಗಿರುವಂತಹ ಸಮಯ ಆಗಿರುತ್ತೆ. ನಾವು ಈ ನಿಯಮಗಳನ್ನು ಜೀವನದಲ್ಲಿ ಪಾಲಿಸಿಕೊಂಡು ಬರುವುದರಿಂದ ಅದು ನಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಹಾಗೂ ಮಾನಸಿಕ ಶಾಂತಿ ಮತ್ತು ಸಂಪತ್ತನ್ನು ತರುತ್ತದೆ ಎನ್ನುವುದು ನಂಬಿಕೆ. ಈ ನಿಯಮಗಳ ಬಗ್ಗೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸನ್ನು ಸಾಧಿಸಲು ಸಹಕಾರಿಯಾಗುತ್ತದೆ. ಇಂತಹ ನಿಯಮಗಳನ್ನು ನಾವು ನಮ್ಮ ಮನೆಯ ಹಿರಿಯರಿಂದಲೂ ಕಲಿತುಕೊಳ್ಳಬಹುದಾಗಿದೆ. ನಮ್ಮ ಹಿರಿಯರು ಸಂಜೆ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡಬಾರದು ಎಂದು ಹೇಳುವುದು ನೀವು ಕೇಳಿರಬಹುದು. ಆದರೆ ಅವರ ಪ್ರಕಾರ ಸಂಜೆ ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಮಹಾಲಕ್ಷ್ಮಿಯು ನಮ್ಮ ಮೇಲೆ ಅಸಮಾಧಾನಗೊಳ್ಳುತ್ತಾಳೆ. ಅಷ್ಟು ಮಾತ್ರವಲ್ಲ, ಇದರಿಂದ ನೀವು ಬಡತನವನ್ನು ಎದುರಿಸಬೇಕಾಗುವಂತಹ ಸ್ಥಿತಿಯನ್ನು ತಲುಪುತ್ತೀರಿ. ನಿಮ್ಮ ಸಂಪತ್ತು ಮತ್ತು ಆಯಸ್ಸು ಕೂಡ ಕಡಿಮೆಯಾಗಬಹುದು. ಹಾಗಾದರೆ ಸಂಜೆ ಸಮಯದಲ್ಲಿ ಯಾವ ಕೆಲಸ ಮಾಡಬಾರ್ದು ಅಂತ ನೋಡುವುದಾದರೆ, ಸಂಜೆ ಸಮಯದಲ್ಲಿ ನೀವು ಬೇರೆಯವರಿಂದ ಈ ವಸ್ತುಗಳನ್ನು ತೆಗೆದುಕೊಂಡು ಬರಬಾರದು. ಅಂದರೆ ಕೊಬ್ಬರಿ ಎಣ್ಣೆ ಆಗಿರಬಹುದು ಅಥವಾ ಕನ್ನಡಿ ಆಗಿರಬಹುದು, ತಲೆ ಕೂದಲು ಬಾಚುವ ಬಾಚಣಿಗೆ ಆಗಿರಬಹುದು, ಅದನ್ನು ತೆಗೆದುಕೊಂಡು ಮನೆಯಲ್ಲಿ ತಲೆ ಬಾಚುವುದು, ಇದನ್ನು ಮಾಡಬಾರ್ದು. ಇನ್ನು ಎರಡನೆಯದಾಗಿ, ಅಕ್ಕಪಕ್ಕದ ಹೆಂಗಸರಿನ ಜೊತೆಗೆ ನೀವು ಬೇರೆಯವರ ಮನೆಯ ಬೇಡದೇ ಇರುವ ಸುದ್ದಿಗಳನ್ನು ಸಂಜೆ ಹೊತ್ತು ಮಾತನಾಡುತ್ತಾ ನಿಲ್ಲುವುದು. ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ನೀವು ಕೆಟ್ಟ ಶಬ್ದಗಳನ್ನು ಬಳಸಿ ಮತ್ತು ಬೇರೆಯವರ ಮನೆಯ ಸುಖ ದುಃಖಗಳನ್ನು ನೀವು ನಿಮ್ಮ ಮನೆಯಲ್ಲಿ ಮಾತನಾಡುವುದು, ಅಕ್ಕಪಕ್ಕದವರ ಜೊತೆಯಲ್ಲಿ ಮಾತನಾಡುವುದು, ಇದನ್ನೆಲ್ಲ ಮಾಡಿದಾಗ ಲಕ್ಷ್ಮೀ ದೇವಿಗೆ ಇದು ಖಂಡಿತ ಆಗುವುದಿಲ್ಲ. ಲಕ್ಷ್ಮಿಯ ಕೋಪಕ್ಕೆ ನೀವು ಗುರಿಯಾಗಬೇಕಾಗುತ್ತದೆ. ಆದ್ದರಿಂದ ಸಂಜೆ ಸಮಯದಲ್ಲಿ ನೀವು ಏನು ಮಾಡಬೇಕು ಹಾಗಾದರೆ ಗುರುಗಳೇ ಅಂತ ನೀವು ಹೇಳೋದಾದರೆ, ಮಹಾಲಕ್ಷ್ಮಿಯೇ ಪ್ರಿಯವಾದಂತಹ ಸಮಯ ಅಂದರೆ ಗೋಧೂಳಿ ಸಮಯ.
ಈ ಸಮಯದಲ್ಲಿ ನೀವು ಮಹಾಲಕ್ಷ್ಮಿಗೆ ಪ್ರಿಯವಾದ ಸಂಗೀತವನ್ನು ಅಥವಾ ಟೇಪ್ ರಿಕಾರ್ಡರನ್ನು ಹಾಕುವುದು ಮತ್ತು ಮೊಬೈಲ್ನಲ್ಲಾದರೂ ಅಟ್ಲೀಸ್ಟ್ ನೀವು ಮಹಾಲಕ್ಷ್ಮಿಗೆ ಸಂಬಂಧಿಸಿದ ಹಾಡುಗಳನ್ನು ಹಾಕಿ ಧೂಪ ದೀಪ ಹಚ್ಚಿ ಪೂಜಾ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವುದು, ಒಳ್ಳೆಯ ಮಾತುಗಳನ್ನು ಆಡುವುದು ಈ ಸಮಯದಲ್ಲಿ ನೀವು ಮಾಡುವುದರಿಂದ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಹಾಗೂ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ ಯಾವುದೇ ಕೆಲಸ ಮಾಡಬೇಕು ಅಂದರೂ ಕೂಡ ಯಶಸ್ವಿಯಾಗುತ್ತೆ. ಒಂದು ವೇಳೆ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಯಾವುದಾದರೂ ಮೂಲಗಳಿಂದ ದುಡ್ಡು ಅನ್ನುವುದು ಮಹಾಲಕ್ಷ್ಮಿಯ ರೂಪವಾಗಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಆದ್ದರಿಂದ ಸಂಜೆ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇತರರ ವಿಚಾರಗಳನ್ನು ಮಾತನಾಡುವುದು ಮತ್ತು ಬೇರೆಯವರಿಂದ ನಾವು ತಿಳಿಸಿದ ಹಾಗೆ ಕೊಬ್ಬರಿ ಎಣ್ಣೆ, ತಲೆ ಬಾಚುವ ಬಾಚಣಿಗೆಗಳು ಇಂತಹ ವಸ್ತುಗಳನ್ನು, ಸೌಂದರ್ಯವರ್ಧಕ ವಸ್ತುಗಳನ್ನು ತೆಗೆದುಕೊಂಡು ಬರುವುದು ಆದಷ್ಟು ಕಡಿಮೆ ಮಾಡಬೇಕು. ಇದರಿಂದ ಜೀವನದಲ್ಲಿ ಕೆಲವು ಶಾಪಕ್ಕೆ ಗುರಿಯಾಗಬೇಕಾಗತ್ತೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಹೇಳಿಕೊಳ್ಳಲಾಗದ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರ ಆಗುವುದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.